ಮತ್ತೊಮ್ಮೆ ತಮಗೆಲ್ಲರಿಗೂ ಟಾರ್ಗೆಟ್ ಕೋಚಿಂಗ್ ಸೆಂಟರ್ ಬೆಳಗಾವಿಗೆ ತುಂಬ ಹೃದಯದ ಸ್ವಾಗತ. ಈ ಹಿಂದೆ ನಾನು ಜೀವಶಾಸ್ತ್ರದ ಪರಿಚಯವನ್ನು ಹೇಳಿಕೊಟ್ಟಿದ್ದೆ. ಅದಾದ ನಂತರ ಈಗ ಮುಂದಿನ ತರಗತಿ ಅಂದರೆ ಅದ್ರ ಮುಂದುವರೆದ ಚಾಪ್ಟರ್ಗಳು. ಇಲ್ಲಿ ನೋಡ್ರಿ, ನಾ ಈಗ ಸದ್ಯಕ್ಕೆ ಈ ಎರಡು ಸಾವಿರದ ಇಪ್ಪತ್ತು two thousand twenty, twenty one, twenty two, twenty three and twenty four ಈ ಪ್ರಶ್ನೆ ಪತ್ರಿಕೆಗಳು ಯಾವುದನ್ನ ಇರಲಿ, P C, P S I, S D A, F D A, ಹೌದಾ, ಯಾವುದೇ ಇರಲಿ, ಎಫ್ ಡಿ ಎ ಅಥವಾ ಕೆ ಎಸ್, ಎಲ್ಲ ಪ್ರಶ್ನೆ ಪತ್ರಿಕೆ ತೆಗೆದು ನೋಡಿದ್ರು ಇದ್ರೊಳಗೆ ಮತ್ತೆ ಬೇರೆ ಬೇರೆ ಎಕ್ಸಾಮ್ ಹೋಗ್ಯಾವ. ಫಾರ್ ಎಕ್ಸಾಂಪಲ್ ಗ್ರೂಪ್ ಸಿ, ಎಲ್ಲ ಪ್ರ ಪ್ರಶ್ನೆ ಪತ್ರಿಕೆಗಳ ಆಧಾರದ ಮೇಲೆ ಏನೇನು ಪ್ರಶ್ನೆ ಬಯಾಲಜಿ ಮೇಲೆ ಕೇಳ್ಯಾರ ಅದನ್ನು ನಾನು ನಿಮ್ಮ ಮುಂದೆ ಅದೆಲ್ಲ ಚಾಪ್ಟರ್ಗಳು ಹಾಕೊಂಡು ಡಿಸ್ಕಸ್ ಮಾಡತ್ತೀನಿ. ನಾ ಮೊದಲೇ ಹೇಳ್ದಂಗೆ ನಿಮಗೆ ಏನು ಮಾಡ್ತೀನಿ ಅಂದ್ರೆ, I will take you up to here. Again I am telling this thing. ನಾನು ನಿಮ್ಗೆ ಆಳ ತನಕ ತೊಗೊಂಡು ಹೋಗ್ತೀನಿ. ಒಂದು ವೇಳೆ ಅವ್ರು ಯಾವುದೇ ಚಾಪ್ಟರ್ ಮೇಲೆ ಕಂಪಲ್ಸರಿ ಕ್ವಶನ್ ಕೇಳಿದ್ರೆ ಆ ಚಾಪ್ಟರಿಂದ ನೀವು ಎಷ್ಟೇ ಡೀಪ್ ಕ್ವಶನ್ ಕೇಳಿದ್ರೆ ನೀವು ಅದಕ್ಕೆ ಆನ್ಸರ್ ಮಾಡಬೇಕು. ಆ ಲೆವೆಲ್ ಕ್ಲಾಸ್ ಮಾಡ್ತೀನಿ. ಸೊ ಇವು ಇವೆಲ್ಲ ನೆಗ್ಲೆಕ್ಟ್ ಮಾಡೋದು ಬೇಡ. ಕೇವಲ ಕೆ ಎಸ್ ಏನು ಹಿಂದಿನ ಕ್ವಶನ್ ಪೇಪರ್ ಆಗಿ ಸರ್ ಅದನ್ನಷ್ಟೇ ಹೇಳ್ರಿ, ಅದ್ರ ಬೇಸ್ ಮೇಲೆ ಹೇಳ್ರಿ ಅಂತ ನಾವು ಯೋಚನೆ ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ if they ask from these question papers ಆಮೇಲೆ ನಮ್ಗೆ ಪ್ರಾಬ್ಲಮ್ ಆಗೋದನ್ನು ಖಂಡಿಸಿ ನಾ ಏನು ಮಾಡತ್ತೀನಿ, ಅಷ್ಟು ತೊಗೊಂಡು ಯಾವ ಒಂದು ಬೇಸ್ ಮೇಲೆ ಕೆ ಪಿ ಎಸ್ ಸಿದವರು ಕೆ ಎಸ್ದವ್ರು ಕ್ವಶನ್ಸ್ ನಡೆಸ್ಲತ್ತಾರೋ ಸೊ ಅದರ ಆಧಾರದ ಮೇಲೆ ಕ್ಲಾಸ್ಗಳನ್ನು ಹೇಳ್ತಿರ್ತೀನಿ. ಓಕೆ ಅಂತೀರಾ? ಸೊ ಫಸ್ಟ್ ಚಾಪ್ಟರ್ ಆದಮೇಲೆ you have to come to this chapter. Next is ಜೀವಕೋಶ, ಸೆಲ್ ಅಂತ ಹೇಳ್ಬಿಟ್ಟು. ಅದರ next chapter is cell. Then ಏನು ಜೀವಕೋಶ ಅಂದ್ರೆ ನೋಡ್ರಿ, ಭೂಮಂಡಲದೊಳಗಿರುವಂತಹ ಪ್ರತಿಯೊಂದು ಜೀವಿನೂ ಜೀವಕೋಶ ಅಂದ್ರೆ ಭೂಮಂಡಲದಲ್ಲಿರುವಂಥ ಜೀವಿಯು ಪ್ರತಿಯೊಂದು ಜೀವಿಯು ಯಾವುದಾದ್ರೂ ಒಂದು ಮೂಲ ಕಣಗಳಿಂದ ಮಾಡಲ್ಪಟ್ಟಿರ್ತೈತಿ. ಬೇಸಿಕ್ ಯೂನಿಟ್, ಫಂಡಮೆಂಟಲ್ ಯೂನಿಟ್ ಏನಾದರೂ ಕಂಡು ಬಂದೇ ಬರ್ತೈತಿ. ಸೊ ಅಂತ ಬೇಸಿಕ್ ಯೂನಿಟಿಗೆ ಏನಂತ ಕರೀತಾರೆ ಅಂದ್ರೆ ಸೆಲ್ ಅಂತ ಕರೀತಾರೆ. ಬೇಸಿಕ್ ಅಂದ್ರೆ ಮೂಲ ಘಟಕಕ್ಕೆ ಏನಂತ ಕರೀತಾರೆ? ಸೆಲ್ ಯೂನಿಟ್ ಅಂತ ಕರೀತಾರೆ. ಅಥವಾ ಜೀವಿಯ ಜೀವಿಯ ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಮೂಲ ಘಟಕಗಳಿಗೆ ಕಾರ್ಯಾತ್ಮಕ ಮೂಲ ಘಟಕಗಳಿಗೆ ಜೀವಕೋಶ ಅಂತ ಕರೀತಾರೆ. ಮೂಲ ಘಟಕಗಳಿಗೆ ಜೀವಕೋಶ ಅಂತ ಕರೀತಾರೆ. ಇಲ್ಲೇ ಬರೆದು ಬಿಡ್ತೀನಿ, ಜೀವಕೋಶ. ಸರ್ ಎರಡು ಪದ ತಿಳ್ಕೊಂಡ್ರಿ ಅಂದ್ರೆ ಜೀವಕೋಶ ಅಂದ್ರೆ ಏನು ಗೊತ್ತಾಗುತ್ತೆ ನಿಮಗೆ? Which are those two words? So these two words are here. First one is structural and functional.
ಹೌದಾ? ಮೊದಲನೇದು ರಚನಾತ್ಮಕ. ಆಂಗ್ಲ ಭಾಷೆಯವರಿಗೆ ಅಂದ್ರೆ the structural and functional unit of an organism is called cell ಅಂತ ಹೇಳ್ತಾರೆ. ನೋಡ್ರಿ, ಯಾವುದೇ ಒಂದು ಜೀವಿಗೆ ತನ್ನದೇ ಆಗಿರುವಂಥ ನಿರ್ದಿಷ್ಟವಾದ ಆಕಾರ ಇರ್ತೈತ. ಆ ಆಕಾರವನ್ನ ನೀಡುವಂತಹ ಘಟಕಾಂಶ ಯಾವುದು, ಮೂಲ ಘಟಕ ಯಾವುದಪ್ಪ ಅಂತ ಕೇಳಿದ್ರೆ ಅದು ಜೀವಕೋಶ. ಅಗೇನ್ ಬರ್ತೇನೆ, ಹೌದಾ? ಸೊ ರಚನಾತ್ಮಕ ಮೂಲ ಘಟಕ ಆಯ್ತು, ಹೌದಾ? ಜೀವಿಯ ದೇಹದೊಳಗೆ ನಡೀತಿರುವಂಥ ಎಲ್ಲ ಕ್ರಿಯೆಗಳನ್ನ, ಫಾರ್ ಎಕ್ಸಾಂಪಲ್ ಇಲ್ಲಿ ತನಕ ಕ್ರಿಯೆಗಳು ಹೇಳಿದೆ, ಉಸಿರಾಟ ಕ್ರಿಯೆ ನಡಿಲಾತಿತ್ತು, ಹೌದಾ? ಪೋಷಣೆ ನಡಿಲಾತಿತ್ತು, ಪೋಷಣೆ ನಡೀತಿತ್ತು, ಅದ್ರ ಜೊತೆಗೆ ಅದ್ರ ಜೊತೆಗೆ ವಿಸರ್ಜನೆ ನಡೀತಿತ್ತು, ಅದ್ರ ಜೊತೆಗೆ ವಿಸರ್ಜನೆ ನಡೀತಿತ್ತು. ಹಿಂಗೆ ಸಾಕನ್ನುವಷ್ಟು ಪ್ರಕ್ರಿಯೆಗಳು ಜೀವಿಯ ದೇಹದೊಳಗೆ ನಡೀತಾವ. ಈ ಎಲ್ಲ ಪ್ರಕ್ರಿಯೆಗಳನ್ನ ಮಾಡುವ ಮೂಲ ಘಟಕ, ಕೇಂದ್ರ ಘಟಕ ಯಾವುದರಿಂದ ಈ ಎಲ್ಲ ಪ್ರಕ್ರಿಯೆಗಳು ನಡೆದಾವಪ್ಪ ಅಂತ ಕೇಳಿದ್ರೆ it is done by this cell only. ಅದು ಕೇವಲ ಯಾರಿಂದ ನಡೆಯಲಾತೈತಿ? ಅದು ಮೂಲ ಘಟಕಗಳಿಂದ ನಡೆದೈತಿ. ಆ ಮೂಲ ಘಟಕದ ಹೆಸರು ಏನಪ್ಪಾ ಅಂತ ಕೇಳಿದ್ರೆ ಜೀವಕೋಶ ಅಂತ ಕರೀತಾರೆ. ಅರ್ಥ ಆಗತೈತ್ರಿ ನಿಮಗೆ? ಸಿಂಪಲ್ ಆಗಿರುವಂಥದ್ದು. ಜೀವಿಯ ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಮೂಲ ಘಟಕಗಳಿಗೆ ಜೀವಕೋಶ ಅಂತ ಕರೀತಾರ. ಹೆಂಗೆ? ನಿರ್ದಿಷ್ಟವಾದ ಆಕಾರ. ಫಾರ್ ಎಕ್ಸಾಂಪಲ್ ನಿಮ್ಮ ಮುಂದೆ ನಾನು ಒಂದು ಏನ್ ಮಾಡ್ತೀನಿ, ಜಸ್ಟ್ ನಿಮ್ಮ ಮುಂದೊಂದು ಒಂದು ಯಾವ್ದಾರು ಪ್ರಾಣಿ ಇಡ್ತೀನಿ. ಪ್ರಾಣಿ ತೋರ್ಸೋಕ್ಕಿಂತ ಮುಂಚೆ ಜಸ್ಟ್ ನಾ ನಿಮ್ಗೆ ಅದ್ರದ್ದು ಒಂದು ಶ್ಯಾಡೋ, ಅದ್ರ ನೆರಳು ತೋರ್ಸದ್ನಿ ಅಂದ್ರೆ ನೀವು ಹೇಳ್ಬಿಡ್ತೀರಿ, ಸರ್ ಕರೆಕ್ಟ್ ರೀ, ಇದು ಬೆಕ್ಕೈತಿ, ಸರ್ ಇದು ಹುಲಿ ಐತಿ, ಸರ್ ಇದು ನಾಯಿ ಐತ್ರಿ, ಅದ್ರ ಶ್ಯಾಡೋ ಆಧಾರದ ಮೇಲೆ ಹೇಳಾತೀರಿ, ಸರ್ ಇದು ಇದು ಚಿರತೆ ಐತ್ರಿ, ಸರ್ ಇದು ಕಾಗೆ ಅದ್ರಿ, ಇದು ಗುಬ್ಬೆ ಐತಿ, ಇವೆಲ್ಲ ಹೇಳಾತೀರಿ ನೀವು ಬರೀ ಎದರ ಆಧಾರದ ಮೇಲೆ ಅದಕ್ಕೆ ಇರುವಂಥ ಶ್ಯಾಡೋ. ಅಂದ್ರೆ ಪ್ರತಿಯೊಂದು ಜೀವಿಗೂ ತನ್ನದೇ ಆಗಿರುವಂಥ ಒಂದು ನಿರ್ದಿಷ್ಟವಾದ ಆಕಾರ ಐತಿ ಅಂತ ನೀವು ತಿಳಿಸ್ಕೊಡತ್ತೀರಿ ನನಗೆ. ಎದರ ಆಧಾರದ ಮೇಲೆ ಅಂದ್ರೆ ಅವರು ಇವ್ರು ಇರೋರು ಇದಕ್ಕೇನು ಕೊಟ್ಟಾರ, ನಿರ್ದಿಷ್ಟವಾದ ರಚನೆ ಕೊಟ್ಟಿರ್ತಾರ, ಆಕಾರ ಕೊಟ್ಟಿರ್ತಾರ. ಮನುಷ್ಯನ್ ಶಾಡೋ ಬಿತ್ತಂದ್ರೆ ಮನುಷ್ಯ ಅಂತ ಹೇಳ್ತೀರಿ, ಮಂಗ್ಯ ಅಂತ ಬಿತ್ತಂದ್ರೆ ಮಂಗ್ಯ ಅಂತ ಹೇಳತ್ತೀರಿ. ಯಾವ ಆಧಾರದ ಮೇಲೆ? ಜೀವಕೋಶಗಳು ಆ ಒಂದು ಜೀವಿಗೆ ಕೊಟ್ಟಿರುವಂಥ ನಿರ್ದಿಷ್ಟ ರಚನೆಯ ಆಧಾರದ ಮೇಲೆ. ಹೌದಂತೀರಾ? ಸೊ ಈಸಿಯಾಗಿ ತಿಳ್ಕೊಬಹುದು. ಜೀವಿಯ ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಮೂಲ ಘಟಕಗಳಿಗೆ ಏನಂತ ಕರೀತಾರ? ಜೀವಕೋಶ ಅಂತ ಕರೀತಾರ. ತಿಳಿತದ್ರಿ ಇಷ್ಟು? ಎಸ್. ಅದಾದ್ಮೇಲೆ ಮತ್ತೆ ಮುಂದಕ್ಕೆ ಬರ್ತೀನಿ. ಜೀವಕೋಶವನ್ನ ಮೊದಲಿಗೆ ಕಂಡುಹಿಡಿದವ್ರು ಯಾರು? ಜೀವಕೋಶವನ್ನ ಮೊಟ್ಟ ಮೊದಲಿಗೆ ಕಂಡುಹಿಡಿದವರು ರಾಬರ್ಟ್ ಹುಕ್ ರವರು. ಯಾರವರ? Robert Hooke. ಏನ್ ಮಾಡಿದ್ರಂದ್ರ ಒಂದ್ ಕಟ್ಟಿಗೆ ತಗೊಂಡ್ರು. ಏನ್ ತಗೊಂಡ್ರಿ? ಕಟ್ಟಿಗೆ ತಗೊಂಡ್ರು. ಕಟ್ಟಿಗೆ ತಗೊಂಡು ಏನ್ ಮಾಡಿದ್ರಂದ್ರ ಅದನ್ನ ಸ್ವಲ್ಪ ಒಂದು ಏನಂತಾರ ಒಂದು ಸ್ಲೈಸ್ ಆಗಿ ತುಂಡು ತಗೊಂಡು ಇದನ್ನ ಮೈಕ್ರೋಸ್ಕೋಪ್ ಕೆಳಗಿಟ್ಟು ನೋಡಾತ್ರ. ಇಲ್ಲಿಂದ ಗಮನಿಸ್ಲಾತ್ರ. ಇಲ್ಲಿ ಒಂದು ಕಣ್ಣು ತೆಗೆದು ಬಿಡ್ತೀನಿ ತಡ್ರಿ, ನಿಮಗೆ ಕನ್ಫ್ಯೂಸ್ ಆಗಬಾರ್ದು ಸುಮ್ಮನೆ. ಇಲ್ಲಿಂದ ಇದನ್ನ ಗಮನಿಸ್ಲಾತ್ರ. ಸೊ ಕಟ್ಟಿಗೆ ತುಂಡೈತಿ, ಅವ್ರಿಗೆ ಯಾವ ರೀತಿ ರಚನೆ ಕಾಣತ್ತಪ್ಪ ಅಂತ ಕೇಳಿದ್ರ ಈ ರೀತಿ ರಚನೆ ಕಾಣತ್ತು. ಪೂರ್ತಿ ಸ್ಲೈಸ್ ಆಗಿ ಪೂರ್ತಿ ಸಣ್ಣದಾಗಿರುವಂಥ ಒಂದು ತುಂಡು ಭಾಳ ಸಣ್ಣದ ಮಾಡಿ ಚಿತ್ರ ತೆಗೆದು ನೋಡಾತಿದ್ರು, ಸಾರಿ ಗಮನಿಸ್ಲಾತಿದ್ರು ಮೈಕ್ರೋಸ್ಕೋಪ್ ಒಳಗೆ ಒಳಗೆ ನೋಡಿದ್ಮೇಲೆ ಅವರಿಗೆ ಈ ರೀತಿ ರಚನೆ ಕಂಡು ಬರಾತು, ಈ ರೀತಿ ರಚನೆ ಕಂಡು ಬರಾತು. ಅವಾಗ ಅವ್ರಿಗೊಂದು ಕನ್ಕ್ಲೂಷನ್ ಆಯ್ತು, ಕರೆಕ್ಟ್ ಸರ್, ಇದೇ ಜೀವಕೋಶ, ಇದಕ್ಕೊಂದು ಹೆಸರು ಕೊಟ್ರು ಅವರು. ಇದರ ಹೆಸರು ಏನಪ್ಪಾ ಅಂತ ಕೇಳಿದ್ರೆ ಸೆಲ್ಯುಲಾ ಅಂತೇಳಿ. ಹೌದಾ, ಸೆಲ್ಯುಲಾ ಅಂತ ಹೆಸರು ಕೊಟ್ಟರು. ಗ್ರೀಕ್ ಭಾಷೆ ಒಳಗೆ ಇದು ಗ್ರೀಕ್ ಪದ, ಸೆಲ್ಯುಲಾ ಅನ್ನೋದು ಗ್ರೀಕ್ ಪದ. ಈ ಗ್ರೀಕ್ ಭಾಷೆ ಒಳಗೆ ಸೆಲ್ಯುಲಾ ಅಂದ್ರೆ ಚಿಕ್ಕ ಕೋಣೆ ಅಂತ ಅರ್ಥ. ಯಾ ಕೋಣೆ ರೀ? ಚಿಕ್ಕ ಕೋಣೆ ಅಂತ ಅರ್ಥ. ಗೊತ್ತಾಗತೈತಾ? ಅದಕ್ಕೆ ಈ ಸೆಲ್ಯುಲಾ ಎಂಬ ಪದದಿಂದ ಏನ್ ಬಂತಪ್ಪ ಅಂತ ಕೇಳಿದ್ರೆ ಸೆಲ್ ಎಂಬ ಪದ ರಚನೆ ಆಯಿತು. ಈ ಸೆಲ್ಯುಲಾ ಎಂಬ ಗ್ರೀಕ್ ಭಾಷೆಯ ಪದದಿಂದ ಯಾವ ಪದ ಬಂತು? ಸೆಲ್ ಎಂಬ ಪದ ಆಳ್ವಿಕೆಗೆ ಬಂತು. ಗೊತ್ತಾಗತೈತ್ರ? ಹಂಗಂದ್ರೆ ನೀವು ಹೇಳ್ರಿ, ಸೆಲ್ ಅಂದ್ರೆ ಏನೀಗ? ಒಂದು ಚಿಕ್ಕ ಕೋಣೆ ಅಂತ ಅರ್ಥ. ಏನರ್ಥ ರೀ? ಚಿಕ್ಕ ಕೋಣೆ ಅಂತ ಅರ್ಥ. ಗೊತ್ತಾಗತ್ತಾ? ನನ್ಗೊಂದು ಮಾತು ಹೇಳ್ರಿ, ರಾಬರ್ಟ್ ಹುಕ್ ಅವರು ಜೀವಕೋಶವನ್ನ ಕಂಡುಹಿಡಿಬೇಕಾದ್ರೆ ಕಂಡುಹಿಡಿದಿರುವಂಥ ವಸ್ತು ಏನಿತ್ತು? ಕಟ್ಟಿಗೆ ಇತ್ತು. ಆದ್ರೆ ಮೊದಲಿಗೆ ಜೀವಕೋಶ ಕಂಡುಹಿಡಿದವ್ರು ಯಾರು? ರಾಬರ್ಟ್ ಹುಕ್ ಅವರು. ಹಿಂಗಾಗಿ ಈ ರಾಬರ್ಟ್ ಹುಕ್ ಅವ್ರಿಗೆ ಏನಂತ ಕರೀತಾರಪ್ಪ ಅಂತ ಕೇಳಿದ್ರೆ ಜೀವಕೋಶದ ಪಿತಾಮಹ ಅಂತ ಕರೀತಾರ. ಯಾವ ಪಿತಾಮಹ? ಜೀವಕೋಶದ ಪಿತಾಮಹ. ಒಂದು ಮಾತಾದ್ರ ಎರಡನೇ ಮಾತು ಹೇಳ್ತೀನಿ ಕೇಳ್ರಿ. ಜೀವಕೋಶದ ಕುರಿತು ಅಧ್ಯಯನ ಮಾಡುವ ಶಾಸ್ತ್ರ ಯಾವ್ದಪ್ಪ ಅಂತ ಕೇಳಿದ್ರೆ ಸೈಟಾಲಜಿ. ಯಾವಲಜಿ? ಸೈಟಾಲಜಿ. ಯಾರ ಕುರಿತು ಅಧ್ಯಯನ ಮಾಡೋದು? ಜೀವಕೋಶದ ಕುರಿತು ಅಧ್ಯಯನ ಮಾಡೋದು. ನಾವು you can tell me who is the father of cytology ಅಂತ ಪ್ರಶ್ನೆ ಕೇಳಿದ್ರೆ you can tell it as Robert Hooke. ಈಸಿಯಾಗಿ ಪ್ರಶ್ನೆ ಮಾಡ್ಬೇಕು, ಭಾಳ important. From the past two years they are not asking direct questions on biology. ಅವರು ನೇರ ಪ್ರಶ್ನೆಗಳನ್ನ ಕೇಳ್ತಾ ಇಲ್ಲ. ಸೊ ನೀವೇನ್ ಮಾಡ್ಬೇಕು, ಅದಕ್ಕೆ ಯಾವ ರೀತಿ ಪ್ರಶ್ನೆಗಳನ್ನ ಕೇಳತ್ತಾರ ಅಂತೇಳಿ ನೋಡ್ಕೋಬೇಕು. ಸೈಟಾಲಜಿಯ ಪಿತಾಮಹ ಯಾರು ಅಂತ ಕನ್ನಡದ ಡೈರೆಕ್ಟ್ ಪ್ರಶ್ನೆ ಐತಿ. ಅವರು ಜೀವಕೋಶದ ಪಿತಾಮಹ ಅಂತ ಕೇಳಬೇಕಿತ್ತು. ಜೀವಕೋಶದ ಪಿತಾಮಹ ಅಂತ ನೀವು ಸರಳ ಆನ್ಸರ್ ಮಾಡ್ತೀರಿ, ಬಟ್ ಅವರು ಫಿಲ್ಟರ್ ಮಾಡಬೇಕಾಗಿತ್ತು. ಅದಕ್ಕೆ ಏನು ಕೇಳ್ಯಾರ? ಸೈಟಾಲಜಿಯ ಪಿತಾಮಹ ಯಾರು ಓದ್ಯಾರೋ ಅವ್ರಿಗೆ ಅಷ್ಟೇ ಗೊತ್ತಿರ್ತೈತಿ. ಸೈಟಾಲಜಿ ಅಂದ್ರೆ ಏನ್ರಿ? ಜೀವಕೋಶದ ಕುರಿತು ಅಧ್ಯಯನ ಮಾಡುವ ಶಾಸ್ತ್ರ. ಸೈಟಾಲಜಿ ಪಿತಾಮಹ ಅಂತ ಯಾರು ಕರೀತಾರ? ರಾಬರ್ಟ್ ಹುಕ್ ಅವ್ರಿಗೆ ಕರೀತಾರ. ಬಟ್ ವಿಶೇಷತೆ ಏನು? ಏನು ವಿಶೇಷತೆಯಪ್ಪ ಅಂತ ಕೇಳಿದ್ರೆ, ರಾಬರ್ಟ್ ಹುಕ್ ಅವರು ಕಂಡುಹಿಡಿದಿರುವಂಥ ಕಂಡು ಜೀವಕೋಶ ಕಂಡುಹಿಡಿಯೋದಕ್ಕೆ ಬಳಕೆ ಮಾಡಿರುವಂಥ ವಸ್ತು ಕಟ್ಟಿಗೆ. ಕಟ್ಟಿಗೆ ಅನ್ನೋದೊಂದು ನಿರ್ಜೀವ ವಸ್ತು. ಎಂಥ ವಸ್ತು ರೀ? ನಿರ್ಜೀವ ವಸ್ತು. ಹಂಗಾಗಿ ರಾಬರ್ಟ್ ಹುಕ್ ಅವ್ರು ಕಂಡುಹಿಡಿದಿರುವಂಥ ಜೀವಕೋಶ ಎಂಥದಾಗಿತ್ತಪ್ಪ ಅಂತ ಕೇಳಿದ್ರೆ ನಿರ್ಜೀವ ಜೀವಕೋಶವಾಗಿತ್ತು, ಅಬಯೋಟಿಕ್ ಸೆಲ್ ಆಗಿತ್ತು, ನಾನ್ ಲಿವಿಂಗ್ ಸೆಲ್ ಆಗಿತ್ತು. ಗೊತ್ತಾಗತ್ರ? ಅಬಯೋಟಿಕ್ ಸೆಲ್ ಆಗಿತ್ತು. ಹಾಗಂದ್ರೆ ನೆಕ್ಸ್ಟ್ ಪ್ರಶ್ನೆ ಕೇಳ್ತಾರೆ ನೋಡ್ರಿ. ನೆಕ್ಸ್ಟ್ ಪ್ರಶ್ನೆ ಏನಪ್ಪಾ ಅಂತ ಕೇಳಿದ್ರೆ ಸಜೀವ ಜೀವಕೋಶವನ್ನ ಮೊದಲಿಗೆ ಕಂಡುಹಿಡಿದವ್ರು ಯಾರು? ಸಜೀವ ಜೀವಕೋಶವನ್ನ ಮೊದಲಿಗೆ ಕಂಡುಹಿಡಿದವ್ರು ಯಾರಪ್ಪ ಅಂತ ಕೇಳಿದ್ರೆ ಲಿವೆನ್ ಹಾಕ್ ಅಂತೆ. ಲಿವೆನ್ ಹಾಕ್ ಎನ್ನೋರು ಮೊಟ್ಟ ಮೊದಲ ಬಾರಿಗೆ ಸಜೀವ ಜೀವಕೋಶವನ್ನು ಕಂಡುಹಿಡಿದ್ರು. ಸರ್, ಲಿವೆನ್ ಹಾಕ್ ಅವರು ಸಜೀವ ಜೀವಕೋಶ ಕಂಡುಹಿಡಿಬೇಕಂದ್ರೆ ಯಾವ ವಸ್ತುವಿನ ಬಳಕೆ ಮಾಡಿದ್ರು? ಇವ್ರು ಬಳಕೆ ಮಾಡಿದ್ದು ಏನಂತಾರ ಅದಕ್ಕೆ? ರಾಡಿ ನೀರು. ರಾಡಿ ನೀರು ಅಂದ್ರೆ ತಿಳಿತೀರಿ ನಿಮ್ಗೆ? ರಾಡಿ ನೀರು ಅಥವಾ ಕೊಳಚೆ ನೀರು ಅಂತ ತಿಳ್ಕೊರಿ. ಕೊಳಚೆ ನೀರು ಬಳಕೆ ಮಾಡ್ಕೊಂಡು ಏನ್ ಮಾಡಿದ್ರು? ಕೊಳಚೆ ನೀರು ಬಳಕೆ ಮಾಡ್ಕೊಂಡು ಹೊಸ ಜೀವಕೋಶ ಕಂಡುಹಿಡಿದ್ರು. ಅವ್ರಿಗೆ ರಚನೆ ಹೆಂಗ್ ಕಾಣ್ತಪ್ಪ ಅಂತ ಕೇಳಿದ್ರೆ ಹಿಂಗಿರ್ತೈತ್ರ ನೀರು ರೌಂಡ್. ನೀರಿನ ಹನಿ ತಗೊಂಡ್ರೊಂದು, ಈ ನೀರಿನ ಹನಿ ತಗೊಂಡಾದ್ಮೇಲೆ ಅದ್ರೊಳಗೆ ಏನೋ ರಚನೆಗಳು ಕಾಣಾತು ಇವ್ರಿಗೆ. ಹಿಂಗ something is moving like this.
ಹಿಂಗೇನೋ ಮೂಮೆಂಟ್ ಆಗತ್ತಿತ್ತು. ಸೊ ಮೂಮೆಂಟ್ ಆಗತೈತೆ ಅಂದ್ರೆ ಅವ್ರಿಗೆ ಫುಲ್ ಖುಷಿ. ಯಾವ ಥರ ಖುಷಿಯಪ್ಪ ಅಂತ ಕೇಳಿದ್ರೆ, something is moving, moving movement ಆಗತೈತಿ, ಜೀವ ಐತಿ, ಹೌದಂತೀರ ಇಲ್ಲ ಅಂತೀರ? ಹಂಗಂದ್ರೆ ಯಾವ್ಯಾವ ಚಲನೆ ಮಾಡ್ತಾವೋ ಅವಕ್ಕೆಲ್ಲ ಎನಿಮಲ್ ಅಂತ ಹೆಸರು ಕರೆದ್ರು. ಏನಂತ ಹೆಸರು ಕೊಟ್ರಿ? ಎನಿಮಲ್. ಹೌದಾ? ಗುಂಪು ಐತಿ, ಅದಕ್ಕೆ ಎನಿಮಲ್ ಕ್ಯೂಲ್ ಅಂದ್ರು. ಈಗ ನಿಮ್ಮ ಕ್ಯೂಲ್ ಅಂದ್ರೆ ಏನು ಗೊತ್ತಾಗಿರ್ತೈತಿ? It is a group of animals. ನೋಡ್ರಿ, ಲೆವೆನ್ ಹಾಕೋರು ಕೊಳಚೆ ನೀರನ್ನು ಬಳಕೆ ಮಾಡ್ಕೊಂಡು ಏನು ಮಾಡಿದ್ರು? ಒಂದು ರೀತಿ ಜೀವಕೋಶವನ್ನು ಕಂಡಿಡಿದ್ರು. ಜೀವಕೋಶದೊಳಗೆ ಏನೋ ಚಲನೆ ಆಗತ್ತಿತ್ತು, ಅದಕ್ಕೆ ಏನಂತ ಕರೆದ್ರು ಅವರು? ಅನಿಮಲ್ ಕ್ಯೂಲ್ ಅಂತ ಹೆಸರು ಕೊಟ್ಟರು. ಇದು ತಿಳಿದಿಲ್ಲ ಅಂದ್ರೆ ನಿಮಗೆ ಭಾಳ ಈಸಿ ಕಾನ್ಸೆಪ್ಟ್. ಈ ಲೈಫ್ ಬಾಯ್ದು ಆ್ಯಡ್ ನೋಡಿರ್ತೀರಿ ನೀವು, ಹೌದಾ? ಈ ಕೀಟಾಣುಗಳು ಹಿಂಗೆ ಮಾಡಿ ಒಂದು ಗ್ರೀನ್ ಅಥವಾ ರೆಡ್ ಲೈಟ್ ಬಿಟ್ರೆ ಅಂದ್ರೆ ಕೀಟಾಣುಗಳು ಚಲನೆ ಮಾಡ್ತಿರ್ತಾವೆಲ್ಲ ಒಳಗೆ, ನೀವೆಲ್ಲ ಗಮನಿಸ್ತಿರ್ತೀರಿ. ಸೊ ಸೇಮ್ ಥಿಂಗ್ ಅವನಿಗೂ ಏನೋ ಕಂಡಿತು ಮೈಕ್ರೋಸ್ಕೋಪ್ ಒಳಗೆ ಹಿಂಗೆ ನೋಡಿ ನೋಡಿದಾಗ. ಅದಕ್ಕೆ ಏನು ಮಾಡ್ದ, ಇದಕ್ಕೆ ಎನಿಮಲ್ ಕ್ಯೂಲ್ ಅಂತ ಹೆಸರು ಕೊಟ್ಟ. ಯಾರಪ್ಪ ಅಂತ ಕೇಳಿದ್ರೆ ಲೆವೆನ್ ಹಾಕೋರು. ಈಗ ನೀವು ಹೇಳ್ಬೋದಾ ಜೀವಕೋಶವನ್ನ ಕಂಡಿಡಿದವ್ರು ಯಾರು? ಕರೆಕ್ಟ್ ಸರ್, ಫಸ್ಟ್ ಯಾರು ಕಂಡಿಡಿದ್ರು ಜೀವಕೋಶವನ್ನ? ರಾಬರ್ಟ್ ಹುಕ್ ಅವರು. ಹಾಗಂದ್ರೆ ಮೊಟ್ಟ ಮೊದಲ ಬಾರಿಗೆ ಸಜೀವ ಜೀವಕೋಶವನ್ನ ಕಂಡಿಡಿದವ್ರು ಯಾರು? ಲೆವೆನ್ ಹಾಕ್ ಅವರು. ಹ್ಞೂ ಅಂತೀರಾ? ಯಾಕಂದ್ರೆ ರಾಬರ್ಟ್ ಹುಕ್ ಅವ್ರು ಕಂಡಿಡಿದಿರುವಂಥ ಜೀವಕೋಶ ಎಂಥದಿತ್ತು? ನಿರ್ಜೀವ ಜೀವಕೋಶ ಆಗಿತ್ತು, ಅಬಯೋಟಿಕ್ ಸೆಲ್ ಆಗಿತ್ತು. ಇದು ಬಯೋಟಿಕ್ ಸೆಲ್ ಐತಿ. Yes sir. ಅದಾದ್ಮೇಲೆ ಇನ್ನೊಬ್ರು ಬರ್ತಾರ, ಇವ್ರ ಹೆಸರು ಏನಪ್ಪಾ ಅಂತ ಕೇಳಿದ್ರೆ ಇವ್ರ ಹೆಸರು ಎರೆನ್ಬರ್ಗ್ ಅಂತ ಹೇಳಿ. ಎರೆನ್ಬರ್ಗ್. So he is Ehrenberg. ಇವ್ರೇನ್ ಮಾಡಿದ್ರಪ್ಪ ಅಂತ ಕೇಳಿದ್ರೆ, ಲಿವೆನ್ ಹಾಕ್ ಸಾಹೇಬ್ರ ನೀವು ಕಂಡುಹಿಡಿದಿರುವಂಥದ್ದು ಕರೆಕ್ಟ್ ಐತಿ, ಜೀವಕೋಶನೇ ಅದು ರೈಟ್, ಆದ್ರೆ ಇದಕ್ಕೆ ಎನಿಮಲ್ ಕ್ಯೂಲ್ ಅಂತ ಹೆಸರು ಕೊಡಬಾರ್ದಿತ್ತು ನೀವು, ಇದ್ರದ್ದೊಂದು ಹೆಸರು ಬೇರೆದು ಇಡೋನ್ರಿ ಅಂತಂದ್ರು. ಏನು ಇಡೋನ್ರಿ ಇದಕ್ಕೆ ಹೆಸರು ಏನು ಇಡೋಣ ಅಂದ್ರೆ ಬ್ಯಾಕ್ಟೀರಿಯಾ ಅಂತ ಇಡೋನು ಅಂತಂದ್ರು. ಏನು ಇಡೋಣ ಅಂದ್ರೆ ಬ್ಯಾಕ್ಟೀರಿಯಾ ಅಂತ ಹೆಸರು ಇಡೋಣ ಅಂದ್ರೆ. ಓಕೆ, ಸೊ ಬ್ಯಾಕ್ಟೀರಿಯಾ ಅಂತ ಹೆಸರು ಇಡ್ತೀನಿ. ಏನು ಹೆಸರು ಇಟ್ರಿ? ಬ್ಯಾಕ್ಟೀರಿಯಾ ಅಂತೇಳಿ. ನೋಡ್ರಿ, ಲಿವನ್ ಹಾಕ್ ಕಂಡುಹಿಡಿದಿರುವಂಥ ಜೀವಕೋಶ ಯಾವುದು? ಯಾವುದಪ್ಪ ಅಂತ ಕೇಳಿದ್ರೆ ಬ್ಯಾಕ್ಟೀರಿಯಾ. ಹೌದ್ರಾ? ಲಿವನ್ ಹಾಕ್ ಅವ್ರು ಕಂಡುಹಿಡಿದಿರುವಂಥ ಜೀವಕೋಶ ಯಾವ್ದಪ್ಪ ಅಂತ ಕೇಳಿದ್ರೆ ಬ್ಯಾಕ್ಟೀರಿಯಾ. ಬ್ಯಾಕ್ಟೀರಿಯಾಗಳಿಗೆ ಬ್ಯಾಕ್ಟೀರಿಯಾ ಅಂತ ಹೆಸರು ಕೊಟ್ಟವ್ರು ಯಾರಪ್ಪ ಅಂತ ಕೇಳಿದ್ರೆ ಎರೆನ್ಬರ್ಗ್. ತಿಳಿಲಾತೈತಿಲ್ರಿ ನಿಮಗೆ, ಗೊತ್ತಾಗ್ಬಿಡ್ತೈತಿ. ನೀವೇನಂತೀರಿ, ಅವರು ಇನ್ನೊಬ್ರು ಫೇಮಸ್ ಬ್ಯಾಕ್ಟೀರಿಯಾಲಜಿಸ್ಟ್ ಅವ್ರು ಬರ್ತಾರೆ ಮುಂದೆ, ಲೂಯಿ ಪಾಶ್ಚರ್ ಅಂತ ಹೇಳಿ, ಅದ್ರ ಬಗ್ಗೆ ಮತ್ತೆ ಆಮೇಲೆ ಮಾತಾಡೋನು. ಬಟ್ ಸದ್ಯಕ್ಕೆ ನೋಡ್ರಿ, ಬ್ಯಾಕ್ಟೀರಿಯಾ ಕಂಡುಹಿಡಿದವ್ರು ಯಾರು ಅಂತ ಪ್ರಶ್ನೆ ಕೇಳಿದ್ರಂದ್ರೆ you have to be put as a Leeuwenhoek. Leeuwenhoek ಅವ್ರು ಏನು ಮಾಡಿದ್ರು? ಬ್ಯಾಕ್ಟೀರಿಯಾ ಕಂಡುಹಿಡಿದ್ರು ಮೊದಲಿಗೆ, ಹೌದಾ? ಅದಾದ್ಮೇಲೆ ಎರೆನ್ಬರ್ಗ್ ಅವರು ಬ್ಯಾಕ್ಟೀರಿಯಾಗಳಿಗೆ ಬ್ಯಾಕ್ಟೀರಿಯಾ ಅಂತೇಳಿ ಮರುನಾಮಕರಣ ಮಾಡಿದ್ರು. ಇಷ್ಟು ನಿಮಗೆ ಅರ್ಥ ಆಗತೈತಿ. ಎಸ್ ಸರ್, ಹೌದಂತೀರಾ? ಸೊ ನೆಕ್ಸ್ಟ್ ಪಾಯಿಂಟ್ ಬರ್ತೀನಿ ನೋಡ್ರಿ. ಜೀವಕೋಶ ಅನ್ನೋದೈತಿ. ಈ ಜೀವಕೋಶವನ್ನ ಅಳತೆ ಮಾಡುವ ಮಾನ, which is the S I unit to measure, which is the S I unit to measure the cell ಯಾವ್ದಪ್ಪ ಅಂತ ಕೇಳಿದ್ರೆ it is it is S I unit ಐದಪ್ಪ ಯಾವ್ದಪ್ಪ ಅಂತ ಕೇಳಿದ್ರೆ ಮೈಕ್ರಾನ್ ಆರ್ ಮೈಕ್ರೋಮೀಟರ್.
ಮೈಕ್ರೋಮೀಟರ್ ಅಂತ ಕರೀತಾರೆ ಇದಕ್ಕೆ. ಏನಪ್ಪ ಇದರದ್ದು constant value ten is to minus six, ಹೌದಂತೀರಾ? ಯಾವ ಒಂದು ಮಷಿನ್ ಮೂಲಕ ಜೀವಕೋಶಗಳನ್ನು ಅಳತೆ ಮಾಡ್ತಾರಪ್ಪ ಅಂತ ಕೇಳಿದ್ರೆ the cell will be measured by cytometer. ಯಾವ್ದ್ರಿಂದ ಅಳತೆ ಮಾಡ್ತಾರ್ರಿ? ಸೈಟೋಮೀಟರ್ಗಳಿಂದ ಅಳತೆ ಮಾಡ್ತಾರ. ನಿಮ್ಗೆ ಈ ಸೈಟೋಮೀಟರ್ಗೂ ಮೈಕ್ರಾನ್ಗೂ ವ್ಯತ್ಯಾಸ ಗೊತ್ತಾಗ್ಲಿಲ್ಲಪ್ಪ ಅಂತ ಕೇಳಿದ್ರೆ ಸಿಂಪಲ್. ಏನು ಸಿಂಪಲ್ ಅಪ್ಪ ಅಂತ ಕೇಳಿದ್ರೆ, ನೀವು ಒಂದು ಅಂಗಡಿಗೆ ಹೋಗ್ತೀರಿ, ಬೆಲ್ಲ ಸಕ್ಕರೆ ತರೋದಕ್ಕೆ ತಕ್ಕಡಿ ಯೂಸ್ ಮಾಡ್ತೀರಿ ನೋಡ್ರಿ. ಬೆಲ್ಲ ಮೇಜರ್ ಮಾಡುವಂಥ ಒಂದು ಎಸ್ ಐ ಯೂನಿಟ್ ಯಾವ್ದಪ್ಪ ಅಂತ ಕೇಳಿದ್ರೆ ಕೆ ಜಿ. ಅದು ಇದು ತಿಳ್ಕೊಳ್ಳೋಣ ಮ್ಯಾಲಿಂದು. ಈ ಬೆಲ್ಲ ತೂಕ ಮಾಡೋದಕ್ಕೆ ಏನು ಒಂದು ಮಷೀನ್ ಬಳಕೆ ಮಾಡತ್ತಾರಲ್ಲ ಕೆಳಗೆ, ಅದು ಸೈಟೋಮೀಟರ್. ತಿಳ್ಕೊಳತ್ತೀರಿ ನಾ ಏನು ಹೇಳತ್ತೀನಿ ಅಂತೇಳಿ? ಇದು ಮಾನ, ಇದನ್ನು ಮಾನ ಅಂತ ಕರೀತಾರ. ಇದೇನಪ್ಪ ಅಂತ ಕೇಳಿದ್ರೆ this is ಮಾಪನ. ಕ್ಷಮೆ ಇರಲಿ, ಇದೇನಪ್ಪ ಅಂತ ಕೇಳಿದ್ರೆ ಮಾಪನ ಆಗಿರ್ತೈತಿ. ತಿಳಿತೈತ್ರಿ ಎಷ್ಟು ಸಿಂಪಲ್ ಆಗಿ? ಬೆಲ್ಲ ತಗೋಬೇಕಾಗಿರೋದು ಕೆ ಜಿ ಲೆಕ್ಕದೊಳಗೆ, ಅದಕ್ಕೆ ಮಾನ ಅಂತ ಕರೀತಾರ. ಬೆಲ್ಲ ಒಂದು ಕೆ ಜಿ ಲೆಕ್ಕ ಮಾಡ್ಬೇಕಂದ್ರೆ ಏನು ಬಳಕೆ ಮಾಡಿದ್ರಲ್ಲ, ಅದನ್ನೇನಂತ ಕರೀತಾರ? ತಕಡಿ. ತಕಡಿಗೆ ಏನಂತ ಕರೀತಾರಪ್ಪ ಅಂತ ಕೇಳಿದ್ರ ಮಾಪನ ಅಂತ ಕರೀತಾರ. ಸಿಂಪಲ್ ಆಗಿ ನೆನ್ಪಿಟ್ಟು, ದೊಡ್ಡದೇನಿಲ್ಲ, ಹೌದಾ? ಪ್ರಶ್ನೆ ಇದು ಒಂದ್ಸಲ ಪ್ರಶ್ನೆ ಕೇಳಿದ್ರು, ಅದಕ್ಕೆ ಕೇಳತ್ತೀನಿ. ಟೆನ್ ಇಷ್ಟು ಮೈನಸ್ ಸಿಕ್ಸ್ ಅನ್ನು. Okay sir, apart from that ಜೀವಕೋಶದ ಕುರಿತು ತಿಳಿಸ್ಕೊಡೋದಕ್ಕೆ ಒಂದೆರಡು ಕೋಶೀಯ ಸಿದ್ಧಾಂತಗಳು ಬರ್ತಾವೆ. ಯಾವ ಸಿದ್ಧಾಂತಗಳು? ಕೋಶೀಯ ಸಿದ್ಧಾಂತಗಳು. ಸಿದ್ಧಾಂತಗಳು ಅಂತ ಕೇಳಿರ್ತೀರಿ ನೀವು. ಸಿದ್ಧಾಂತಗಳು ಅಂದ್ರೆ ಆ ಒಂದು ವಿಷಯದ ಕೊರತೆ ಇರುವಂತಹ ಆ ಆಯಾ ವ್ಯಕ್ತಿಗಳ ಒಂದು ಯೋಚನೆಗಳಿಗೆ ಸಿದ್ಧಾಂತಗಳು ಅಂತ ಕರೀತಾರ. ಈ ಯಾವ ಸಿದ್ಧಾಂತಗಳು ಬಂದುವಪ್ಪ ಅಂತ ಕೇಳಿದ್ರೆ ಕೋಶೀಯ ಸಿದ್ಧಾಂತಗಳು ಬಂದು. ಏನೇ ಕೋಶೀಯ ಸಿದ್ಧಾಂತಗಳು ಅಂದ್ರೆ ಇವು ಜೀವಕೋಶದ ಬಗ್ಗೆ ತಿಳಿಸ್ಕೊಡ್ತಾವ. ಯಾವ ರೀತಿ? ಮೊದಲನೇದಾಗಿ ಕೋಶೀಯ ಸಿದ್ಧಾಂತ, ಮೊದಲನೇ ಕೋಶೀಯ ಸಿದ್ಧಾಂತ ಕೊಟ್ಟವರು ಶ್ವಾನ್ ಮತ್ತು ಶ್ಲೀಡನ್ ಅಂತೇಳಿ. ಶ್ವಾನ್ ಮತ್ತು ಶ್ಲೀಡನ್ ಅನ್ನೋರು ಮೊದಲನೇ ಕೋಶೀಯ ಸಿದ್ಧಾಂತಗಳನ್ನ ಕೊಟ್ಟರು. ಒಂದನೇ ಕೋಶೀಯ ಸಿದ್ಧಾಂತ ಏನ್ ಹೇಳ್ತೈತಪ್ಪ ಈ ಕೋಶೀಯ ಸಿದ್ಧಾಂತ ಅಂತ ಕೇಳಿದ್ರ, ಭೂಮಂಡಲದಲ್ಲಿರುವಂಥ ಪ್ರತಿಯೊಂದು ಜೀವಿಯು, ಭೂಮಿ ಮೇಲಿರುವಂಥ ಪ್ರತಿಯೊಂದು ಜೀವಿಯು ಎದರಿಂದ ಮಾಡಲ್ಪಟ್ಟಿರ್ತೈತಪ್ಪ ಅಂತ ಕೇಳಿದ್ರ ಜೀವಕೋಶಗಳಿಂದ ಮಾಡಲ್ಪಟ್ಟಿರ್ತೈತಿ. ಆ ಜೀವಿ ಏಕಕೋಶೀಯರೇ ಇರಲಿ ಅಥವಾ ಬಹುಕೋಶೀಯರೇ ಇರಲಿ, ಯಾವುದೇ ಜೀವಕೋಶಗಳಿಂದ ಮಾಡಲ್ಪಟ್ಟಿರ್ತದೆ. ಸೂಕ್ಷ್ಮಾಣು ಜೀವಿಯರೇ ಇರಲಿ ಅಥವಾ ದೊಡ್ಡ ದೊಡ್ಡ ಜೀವಿಗಳೇ ಇರಲಿ, ಇವೆಲ್ಲವೂ ಎದರಿಂದ ಮಾಡಲ್ಪಟ್ಟಿರ್ತಾವಪ್ಪ ಅಂತ ಕೇಳಿದ್ರ they are made up of cell. ಯಾವುದೇ ಜೀವಿ ತಗೋರಿ, ಯೂನಿಸೆಲ್ಯುಲರ್ ಆರ್ಗಾನಿಸಮ್ ಅರೇ ಇರಲಿ, multi cellular organisms, they are all made up of cell ಅಂತ ಹೇಳಿದ್ರು. ಯಾರು ಹೇಳಿದ್ರು ಇದನ್ನ? ಶ್ವಾನ್ ಮತ್ತು ಶ್ಲೀಡನ್ ಅವರು. ಯಾರ್ರಿ? ಶ್ವಾನ್ ಮತ್ತು ಶ್ಲೀಡನ್. ಅವ್ರದ್ದಾದ್ಮೇಲೆ ಇನ್ನೊಬ್ರು ಬರ್ತಾರ, ಇವ್ರ ಹೆಸರು ಎರಡನೇದಾಗಿ ಬರೋರು, his name is Rudolf Virchow. Rudolf Virchow. So he use to tell that, ಏನ್ ಹೇಳ್ದಪ್ಪ ಅಂತ ಕೇಳಿದ್ರ, ಈಗಾಗಲೇ ಏನು ಜೀವಕೋಶ ಐತಲ್ರಿ, ಈ ಜೀವಕೋಶ ಈ ಹಿಂದಿನ ಜೀವಕೋಶದಿಂದ ಮಾಡಲ್ಪಟ್ಟಿರ್ತೈತೆ ಅಂತಂದು.
ಈ ಹಿಂದಿನ ಜೀವಕೋಶಗಳಿಂದ ಮಾಡಲ್ಪಟ್ಟಿರುತ್ತದೆ ಅಂತಂದ್ರು. ಈ ಹಿಂದಿನ ಜೀವಕೋಶಗಳಿಂದ ಮಾಡಲ್ಪಟ್ಟಿರುತ್ತದೆ ಅಂತ ಹೇಳಿದ್ರೆ ಯಾರಪ್ಪ ಅಂತ ಕೇಳಿದ್ರೆ ಅದು ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ರುಡಾಲ್ಫ್ ವರ್ಚು ಮಾಡಲ್ಪಟ್ಟಿರುತ್ತವೆ ಅಂತ ಹೇಳಿದ್ರು. ಓಕೆ ಸರ್, ಹಿಂಗಂದ್ರೆ ಏನು ಹೇಳ್ತೀನಿ ಕೇಳ್ರಿ. ಈಗೇನಂದ್ರು, ಭೂಮಿ ಮೇಲಿರುವಂಥ ಪ್ರತಿಯೊಂದು ಜೀವಿಯು ಎದರಿಂದ ಮಾಡಲ್ಪಟ್ಟೈತಿ? ಜೀವಕೋಶದಿಂದ ಮಾಡಲ್ಪಟ್ಟೈತಿ. ಒಪ್ಕೋತೀನಿ ಸರ, ಹ್ಞೂ ಅಂತೀರಿ. ಮುಂದಿಂದ ಐತಿ ನೋಡ್ರಿ, ಯಾವುದೇ ಒಂದು ಜೀವಿ ಅಥವಾ ಇದನ್ನೇ ಜೀವಕೋಶ ಅಂತ ಕನ್ಸಿಡರ್ ಮಾಡ್ಕೊಳ್ಳೋನು, ಈ ಜೀವಕೋಶ ನೇರವಾಗಿ ಎಲ್ಲಿಂದನೂ ಹುಟ್ಟಂಗಿಲ್ಲ, ಇದು ಈ ಹಿಂದಿನ ಜೀವಕೋಶಗಳಿಂದ ಮಾಡಲ್ಪಟ್ಟಿರ್ತೈತಿ ಅಂತ ಹೇಳ್ತಾರೆ. ಈ ಹಿಂದಿನ ಜೀವಕೋಶಗಳಿಂದ ಮಾಡಲ್ಪಟ್ಟಿರ್ತೈತಿ. ಸಿಂಪಲ್ ಆಗೈತೈತಿ. ಇಂಗ್ಲೀಷ್ ಒಳಗೆ ಏನಂತಾರಪ್ಪ ಅಂದ್ರೆ the cell arises from the cell arises from a pre existing cell ಅಂತ ಹೇಳ್ಕೊಟ್ರು. ಯಾರಪ್ಪ ಅಂತ ಕೇಳಿದ್ರೆ ರುಡಾಲ್ಫ್ ವರ್ಚು. ಸಿಂಪಲ್ ಆಗಿ ಕೇಳ್ರಿ, ದೊಡ್ಡದೇನಿಲ್ಲ, ವಾಕ್ಯ ಭಾಳ ಸರಳ ಅದು. ಈಗೇನ್ ಜೀವಕೋಶ ಕಾಣತೈತಲ್ಲ ನಿಮ್ಮ ಮುಂದೆ, ಈಗಿರುವಂಥ ಜೀವಕೋಶ, ಈಗಾಗಲೇ ಕಂಡುಬರುವಂಥ ಜೀವಕೋಶ, ಈ ಹಿಂದಿನ ಈ ಹಿಂದಿನ ಅಂದ್ರೆ ನಮ್ಮ ತಂದೆ ತಾಯಿ ಎಂಬ ಹೊಸ ಜೀವಕೋಶಗಳು, ನಮ್ಮ ತಂದೆ ತಾಯಿ ಎಂಬ ಹಳೆ ಜೀವಕೋಶಗಳಿಂದ ಮಾಡಲ್ಪಟ್ಟಿರ್ತೈತೆ ಅಂತ ಹೇಳಿದ್ರು. ಯಾರಪ್ಪ ಅಂತ ಕೇಳಿದ್ರ ರುಡಾಲ್ಫ್ ವರ್ಚು ಅವರು. ಯಾಕೆ ಹೇಳಿದ್ರಪ್ಪ ಅಂತ ಕೇಳಿದ್ರ, ಅವಾಗಿನ ಕಾಲಕ್ಕೆ ಒಂದಿಷ್ಟು ಜನ ಇದ್ರು, ದೊಡ್ಡ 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 ತತ್ವಶಾಸ್ತ್ರಜ್ಞರು. ಏನ್ ಹೇಳತ್ತಿದ್ರಪ್ಪ ಅಂತ ಕೇಳಿದ್ರ, ಅವ್ರು ಏನ್ ಹೇಳ್ತಿದ್ರಪ್ಪ ಅಂದ್ರ, ಭೂಮಿ ಮೇಲೆ ಜೀವಿಗಳು ಹೆಂಗ್ ಉಗಮ ಅದು ಅಂತ ಪ್ರಶ್ನೆ ಕೇಳಿದ್ರ, ಭೂಮಿ ಮೇಲೆ ಜೀವಿಗಳು ಹೆಂಗ್ ಉಗಮ ಅದು ಅಂತ ಹಿಂದಕಿನ ಮಂದಿ ಕೇಳಿದ್ರ, ಅವ್ರು ಏನಂದ್ರಪ್ಪ ಅಂದ್ರ, ಭೂಮಿ ಮೇಲೆ ಜೀವಿಗಳು ದೇವರು ಎಲ್ಲರನ್ನ ಮೇಲಿಂದ ಆಕಾಶದಿಂದ ಒಗದ ಅಂತಂದ್ರು. ಯೋಚನೆ ಮಾಡ್ರಿ, ಒಂದು ಎರಡು ಫ್ಲೋರಿನ ಮನಿ ಅಥವಾ ಎರಡು ಅಥವಾ ಮೂರು ಫ್ಲೋರಿನ ಮನಿ ತಗೋರಿ. ಮೂರು ಫ್ಲೋರಿನ ಮನಿ ಮೇಲಿಂದ ಬಿದ್ದರೆ ಏನಾಗ್ಬೋದು ಜೀವಿಗಳಿಗೆ? ಮನುಷ್ಯ ಅಂತ ತಗೋರಿ ಫಾರ್ ಎಕ್ಸಾಂಪಲ್, ಏನಾಗ್ಬೋದು? ಕೈಕಾಲು ಮುರಿಬೋದು, ತಲೆ ಹೊಡಿಬೋದು. ಓಕೆ, ಎರಡು ಮೂರು ಫ್ಲೋರ್ ಬಿಡೋನು, ಒಂದು ಐದು ಫ್ಲೋರ್ ಮೇಲಿಂದ ಜಿಗಿದ್ರೆ ಅಂದ್ರೆ ಹೆಂಗಾತೈತಿ? ಅವಾಗ ಏನಾಕೈಚಾರ, ಕುಂತ ಮನುಷ್ಯ ಕಲಾಸ ಹಾಕನ, ಸಿಂಪಲ್. ಹೌದಂತೀರ? ಸೊ ಕಲಾಸ ಆಗ್ಬಿಡ್ತೈತಿ ಮನುಷ್ಯ. ಐದು ಫ್ಲೋರಿಗೆ ಹಿಂಗೆ ನಡ್ದೈತಿ. ಇಫ್ ದೇವ್ರ ಮ್ಯಾಲಿಂದ ಆಕಾಶದಿಂದ ತಳ ಉಗಿತಿದ್ದಂದ್ರ ಜೀವಿ ಉಳಿತಿತ್ತ? ಉಳ್ಯಾಕ ಸಾಧ್ಯನೇ ಇಲ್ಲ. ಹೌದಂತೀರಾ? ಅದನ್ನ ಇಂಥ ಸಮಯದೊಳಗೆ ರುಡಾಲ್ಫ್ ವರ್ಚು ಅವರು ಈ ಸ್ಟೇಟ್ಮೆಂಟ್ ಹೇಳಬೇಕಾಗೇ ಬಂತು. ಅದಕ್ಕೆ ಈ ಸ್ಟೇಟ್ಮೆಂಟ್ ಹೇಳ್ಕೊಟ್ರು. ಯಾರಪ್ಪ ಅಂತ ಕೇಳಿದ್ರ ರುಡಾಲ್ಫ್ ವರ್ಚು ಅವರು. ತಿಳಿಲಾತಾರೆ? ಎರಡು ಸಿದ್ಧಾಂತಗಳದಾವ, ಎರಡು ಸಿದ್ಧಾಂತಗಳದಾವ. ಒಂದೇದೇನಪ್ಪ ಅಂತ ಕೇಳಿದ್ರೆ, ಪ್ರತಿಯೊಂದು ಜೀವಿ ಯಾವ್ದ್ರಿಂದ ಮಾಡಲ್ಪಟ್ಟಿರ್ತೈತಿ? ಜೀವಕೋಶದಿಂದ ಮಾಡಲ್ಪಟ್ಟಿರ್ತೈತಿ. ಈ ಏನ್ ಜೀವಕೋಶ ಐತಲ್ಲ, ಇದು ಯಾವ್ದ್ರಿಂದ ರಚನೆ ಆಗಿರ್ತೈತಿ? ಈ ಹಿಂದಿನ ಜೀವಕೋಶಗಳಿಂದನೇ ಮಾಡಲ್ಪಟ್ಟಿರ್ತೈತಿ ಹೊರತು ಇದು ಎಲ್ಲಿಂದನೂ ಉಗಮ ಆಗೋದಿಲ್ಲ ಅಂತ ಹೇಳಿದ್ರು. ಯಾರಪ್ಪ ಅಂತ ಕೇಳಿದ್ರ ರುಡಾಲ್ಫ್ ವರ್ಚು ಅವರು. ಸೊ ಅರ್ಥ ಆಗತೈತಿ ನಿಮ್ಗೆ, ಇಷ್ಟು ತಿಳಿತೈತಿ ಅಂತ ಅನ್ಕೊಂತೀನಿ. ತಿಳಿತದ್ರೆ ಇದು ಹಿನ್ನೆಲೆ ಯಾರ್ದಪ್ಪ ಅಂತ ಕೇಳಿದ್ರೆ ಜೀವಕೋಶದ. ಯಾವ ರೀತಿ ಹಿನ್ನೆಲೆ ಇದು? ಜೀವಿಯ ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಮೂಲ ಘಟಕಗಳಿಗೆ ಜೀವಕೋಶ ಅಂತ ಕರೀತಾರ. ಜೀವಕೋಶವನ್ನು ಮೊದಲೇ ಕಂಡುಹಿಡಿದವರು ರಾಬರ್ಟ್ ಹುಕ್ ಅವರು. ಹೌದಾ? ರಾಬರ್ಟ್ ಹುಕ್ ಅವರು ಜೀವಕೋಶವನ್ನು ಕಂಡುಹಿಡಿಬೇಕಾದ್ರೆ ಬಳಕೆ ಮಾಡಿರುವಂಥ ವಸ್ತು ಕಟ್ಟಿಗೆ. ಹೌದಂತೀರಿ ಇಲ್ಲಂತೀರಿ? ಎಸ್. ಕಟ್ಟಿಗೆಯನ್ನು ನೋಡ್ದಕ್ಕರೆ ಅವ್ರಿಗೆ ಈ ರೀತಿ ರಚನೆ ಕಾಣುತ್ತು. ಈ ರಚನೆ ಹೆಂಗ್ ಕಾಣತೈತಿ ಅಂದ್ರೆ ಇದಕ್ಕೆ ಸೆಲ್ಯುಲಾ ಅಂತ ಹೆಸರು ಕೊಟ್ಟರು. ಗ್ರೀಕ್ ಭಾಷೆಯ ಸೆಲ್ಯುಲಾ ಎಂಬ ಪದ ಕನ್ನಡಕ್ಕೆ ಏನು ಅರ್ಥ ಕೊಡ್ತೈತಪ್ಪ ಅಂತ ಕೇಳಿದ್ರೆ ಚಿಕ್ಕ ಕೋಣೆ ಅಂತ ಅರ್ಥ ಕೊಡ್ತೈತಿ.
ಹೌದಾ? ಜೀವಕೋಶವನ್ನು ಕಂಡುಹಿಡಿದ್ರಿಂದ ಜೀವಕೋಶದ ಪಿತಾಮಹ ಅಂತ ಯಾರಿಗೆ ಕರೀತಾರಪ್ಪ ಅಂತ ಕೇಳಿದ್ರೆ ರಾಬರ್ಟ್ ಹುಕ್ ಅವ್ರಿಗೆ ಕರೀತಾರೆ ಮೊದಲನೇದಾಗಿ, ಹೌದಂತೀರಾ? ಸೊ ಜೀವಕೋಶದ ಕುರಿತು ಅಧ್ಯಯನ ಮಾಡೋ ಶಾಸ್ತ್ರ ಸೈಟಾಲಜಿ ಆಗಿರ್ತೈತಿ. ಸೊ ಹಿಂಗಾಗಿ ರಾಬರ್ಟ್ ಹುಕ್ ಅವ್ರಿಗೆ ಏನಂತ ಕರೀತಾರೆ? ಜೀವಶಾಸ್ತ್ರ, ಸಾರಿ, ಜೀವಕೋಶದ ಕುರಿತು ಜೀವಕೋಶದ ಪಿತಾಮಹ ಅಂತ ಕರೆದ್ರು ಓಕೆ, ಸೈಟಾಲಜಿಯ ಪಿತಾಮಹ ಅಂತಾನೂ ಕರೀತಾರೆ ಕೆಲವೊಂದ್ಸಲ. ಆದ್ರೆ ರಾಬರ್ಟ್ ಹುಕ್ ಅವ್ರು ಕಂಡುಹಿಡಿದಿರುವಂಥ ಮೊಟ್ಟ ಮೊದಲ ಜೀವಕೋಶ ಏನಾಗಿತ್ತು? ನಿರ್ಜೀವ ಆಗಿತ್ತು. ಹಿಂಗಾಗಿ ನೆಕ್ಸ್ಟ್ ಬಂದವ್ರು ಯಾರಪ್ಪ ಅಂತ ಕೇಳಿದ್ರೆ ಲಿವೆನ್ ಹಾಕೋರು. ಇವ್ರು ಏನ್ ಮಾಡಿದ್ರು? ಹೊಸ ಜೀವಕೋಶವನ್ನು ಕಂಡುಹಿಡಿದ್ರು ಕೊಳಚೆ ನೀರೊಳಗೆ. ಆ ಜೀವಕೋಶ ಸಜೀವ ಆಗಿತ್ತು. ಸಜೀವ ಜೀವಕೋಶವನ್ನು ಮೊಟ್ಟ ಮೊದಲಿಗೆ ಕಂಡು ಬರೋರು ಯಾರು, ಕಂಡುಹಿಡಿದವ್ರು ಯಾರಪ್ಪ ಅಂತ ಕೇಳಿದ್ರೆ ಅದು ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಲಿವನ್ ಹಾಕೋರು. ಹೌದಾ? ಕೊಳಚೆ ನೀರನ್ನು ಬಳಕೆ ಮಾಡಿ. ಆದ್ರೆ ಅದಕ್ಕೆ ಏನು ಹೆಸರು ಕೊಟ್ಟಿದ್ರಪ್ಪ ಅಂತ ಕೇಳಿದ್ರು ಅವರು ಅನಿಮಲ್ ಕ್ಯೂಲ್ ಅಂತ ಹೆಸರು ಕೊಟ್ಟಿದ್ರು. ಸೊ ಅನಿಮಲ್ ಕ್ಯೂಲ್ಗಳನ್ನ ಬ್ಯಾಕ್ಟೀರಿಯಾ ಅಂತೇಳಿ ಮತ್ತೆ ಮರುನಾಮಕರಣ ಮಾಡಿದವ್ರು ಯಾರಪ್ಪ ಅಂತ ಕೇಳಿದ್ರೆ ಅದು ಎರೆನ್ಬರ್ಗ್ ಅವರು. ಯಾರ್ರೀ? ಎರೆನ್ಬರ್ಗ್ ಅವರು. ಸೊ ಮುಂದಕ್ಕೆ ಬರ್ತೀನಿ ಈಗ. ಮುಂದಕ್ಕೆ ಬರ್ತೀನಿ ಅಂದ್ರೆ ಏನು? ಹಾ, ಎಸ್, ಮುಂದುವರೆದ ಭಾಗ ಏನಪ್ಪಾ ಅಂತ ಕೇಳಿದ್ರೆ ಸರ್ ಜೀವಕೋಶ.